ಎಂತ ಹೇಳಿಯಪ್ಪ, ನಿನ್ ಸಂಬಂಧ ರಗಡ ಆಗ್ಬಿಡತ್ ನೋಡ್ ನನಗೆ.
ಲೇ ಅರಬ್ ಸೋಳೆ ಮಗನ, ಒಂದು ದೊಡ್ಡ ಕಲ್ಲರ್ ತಂಬ ಒಂದು ಹಣಿಗೆ ಬಡ್ಕೊಂಡ ಸತ್ತರ ಹೊಕ್ಕೇನೆ.
ಸಾಯುವಂತ ನಿನಗೇನಾಗೈತ್ಲೆ? ಈಗ ಸುದ್ದಿ ಇದ್ದಲ್ಲ, ಇಷ್ಟೊತ್ತಕ ಕುಣ್ದಿ.
ಅಲ್ಲಿ ಮಗನ ಮಗೊಂಡ, ಅಲ್ಲಿ ಯಾವ್ದಾರ ಒಂದು ಹುಡುಗಿ ಹೋದ್ಲ ಅಂತ ಕೇಳಿದ್ರ ಎಂಟು ವರ್ಷ ತಾಕ ಹೋದ್ಲ ಅಂತಿ, ಅದಕ್ಕೆ ಜಾಸ್ತಿ ವಯಸ್ಸಾಕ ಹೋದ್ಲ ಅಂತ ಕೇಳಿದ್ರ ಎಂಬತ್ತು ವರ್ಷ ತಾಕ ಹೋದ್ಲ ಅಂತಿ, ಮತ್ತು ಗುಂಡಿ ಹೋದ್ನಪ್ಪ ಅಂತ ಕೇಳಿದ್ರ ಆಕಿನ್ ತಗೊಂಡ್ ನೀ ಏನು ಮಾಡ್ತೀಯ ಅಂತಿ. ಹಿಂಗಾದ್ರೆ ಹೆಂಗೆ ಬಾ ಹೆಂಗೆ ಬದುಕಲಿ ಮಗನ ನಾನು?
ತೋ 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 ನಿನ್ನ ಅವನು ನೀ ಏನು ಹಾಳಾಗಿ ಹೋಗ, ನಾ ಒಂದು ಕೆಲಸ ಮಾಡ್ತೇನೆ, ಅದನ್ನ ಹೇಳಿ ಮಾಡಿಬಿಡಣಿ.
ಏನು ಮಾಡ್ಲಿ ಮಗನ, ಏನು ಮಾಡ್ಲಿ?
ಒಂದು ಮೊಳ ಹಗ್ಗ ಕೊಡ್ತೇನೆ, ಸೀದಾ ತೊಗೊಂಡು ಎರ್ರಿ ಹೊರ್ಲಿಕ್ಕೆ ಉರ್ಲಾಕೊಂಡ್ ಸತ್ತು ಬಿಡ, ನಿನ್ ಸಂಬಂಧ ರಗಡ ಆಗ್ಬಿಡಣಿ.
ನಾ ಸತ್ರ ನಿನಗೇನು ಬರ್ತೈತಿಲೇ ಮಗನ ಲಾಭ?
ನೀ ಸತ್ರ ಗುಂಡಿ ನನ್ನ ಮದುವೆ ಕಳ್ಳೆ, ಅದಕ್ಕೆ ನೀನು ಸಾಯ ಬಿಡಕ್ ನಿಂತ ನಾನು.
ತಡ್ಕೋ ತಡ್ಕೋ ಮಗನ, ಬಳ್ಳಿಗಿಳ ಮಾ ಏನ್ರ ಹಿಚ್ಚಕ್ಕೊಂದು ಬಳ್ಳಿಗಿಳ ಮಣ್ಣು ಮಾಡ್ಕೊಂಡು ಮುರ್ಕೊಂಡ್ ಕುಂತಿಲ್ಲ ಮಗನ.
ನೋಡ್ಲಿ, ಬಳ್ಳರ ಮಂಡಾಲಿ ಏನರ ಮಂಡಾಲಿ, ಒಟ್ ನನಗೇನ ಆ ಗುಂಡಿ ಲವ್ ಮಾಡ್ಬೇಕಿಷ್ಟ, ಏನ್ ಮಾಡಾದ್ರೂ ನಡ್ತತಿ.
ಅಲ್ಲೆಲ್ಲ ಮಗ ಬಳ್ಳಿಗಿಳ ಮಂಡ ಆತಂದ್ರ ಮಗನ ಯಾವ ಕಾರ್ಯದಾಗನೂ ಕರ್ಕೊಂಗಿಲ್ಲ. ಹಿಂಗ ನೀನು ಹಿಂದಕ್ಕೆ ಸರಿಸಿ ಕುಂದರ್ಸ್ಬೇಕಾಗತ್ತ ಮಗನ. ಅಲ್ಲಿ ಯಾವುದೋ ಒಂದು ಹುಡುಗಿ ಬರಾಕತ್ತ ಮಗನ, ಆಕಿ ಗುಂಡಿದ್ರು ಇರ್ಬೋದು ನೋಡುನ್ ತಡ್ಲೆ ಮಗನ.
ಹೌದು, ಬರತ್ತ.
ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ, ಜೀನ್ಸ್ ಪ್ಯಾಂಟ್ ಶರ್ಟಿನ್ಯಾಗ ಮಸ್ತ್ ಕಾಣತೆ, ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ, ಜೀನ್ಸ್ ಪ್ಯಾಂಟ್ ಶರ್ಟಿನ್ಯಾಗ ಮಸ್ತ್ ಕಾಣತೆ. ಏನು ಹೇಳಲಿ ನಾನೀಗ ಏನು ಮಾಡಲಿ, ಏನು ಹೇಳಲಿ ನಾನೀಗ ಏನು ಮಾಡಲಿ. ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ, ಜೀನ್ಸ್ ಪ್ಯಾಂಟ್ ಶರ್ಟಿನ್ಯಾಗ ಮಸ್ತ್ ಕಾಣತೆ, ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ, ಜೀನ್ಸ್ ಪ್ಯಾಂಟ್ ಶರ್ಟಿನ್ಯಾಗ ಮಸ್ತ್ ಕಾಣತೆ.
ಮಣಕ ಬಾಳೈತಿ ಎಳಕ ಕರಿತಳ ಬಾ ಅಂತ ಹೊಲಕ, ಮಣಕ ಬಾಳೈತಿ ಎಳಕ ಕರಿತಳ ಬಾ ಅಂತ ಹೊಲಕ, ಬುದ್ಧಿ ಕಟ್ಟಿಲ್ಲ ಇದಕ ನನಗ ಕೊಡತನಿ ಅಂತಾಳ ಪದಕ. ಈಕೆ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲರ ನನಗ, ಈಕೆ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲರ ನನಗ.
ಲಂಗದವನಿ ಉಟ್ಟಗೊಂಡ ಬರಬಡ ಪೋರಿ, ನೋಡಿದರ ಬಿಡುದಿಲ್ಲ ಹಾರ್ತತೆ ಓರಿ. ಲಂಗದವನಿ ಉಟ್ಟುಕೊಂಡ ಬರಬಡ ಪೋರಿ, ನೋಡಿದರ ಬಿಡುದಿಲ್ಲ ಹಾಯ್ತತಿ ಹೋರಿ. ನೀ ಹುಟ್ಟಬಾರ ಸೀರಿ ಏ ಹಾಯ್ದುಲ್ಲ ಹೋರಿ, ನೀ ಹುಟ್ಟಬಾರ ಸೀರಿ ಹಾಯ್ದುಲ್ಲ ಹೋರಿ. ನಡಿ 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 ಲಂಗದವನಿ ಉಟ್ಟುಕೊಂಡ ಬರಬಡ ಪೋರಿ, ನೋಡಿದರ ಬಿಡುದಿಲ್ಲ ಹಂಪೆಳಿ ಹೋರಿ.
ಊರಾಗ ನಾಟಕ ನಾಟಕದೊಳಗ ಪಾತ್ರ ಪಾತ್ರದೊಳಗ ಪಗಡಿ ಆಡ್ಯಾರ, ಊರಿಗೆ ಜಗಳ ಹಚ್ಚಾರ, ಊರಿಗೆ ಜಗಳ ಹಚ್ಚಾರ. ಊರಾಗ ನಾಟಕ ನಾಟಕದೊಳಗ ಪಾತ್ರ ಪಾತ್ರದೊಳಗ ಪಗಡಿ ಆಡ್ಯಾರ, ಊರಿಗೆ ಜಗಳ ಹಚ್ಚಾರ, ಊರಿಗೆ ಜಗಳ ಹಚ್ಚಾರ.
ಮಲ್ಲಿಗೆ ಹೂವ ಮುಡಿದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸರಗ ಬಿಟ್ಟಾಳ, ಕಾಲನ ಚೈನ ಕುಣಿಸಾಳ, ನೋ ನೋಡಿ ನಗತಾಳ, ನನ್ನ ನೋಡಿ ಏನೋ ಹುಬ್ಬ ಹರಿಸಾಳ, ಮಬ್ಬ ಹಿಡ್ಗಿ ಹಿಡಿಸಾಳ.
ಕೊಡತಾಳ. ಅದಿಯ ಹುಡುಗಿ ಸಣ್ಣಾಕಿ ನೀ ಇನ್ನೂ ಆಗಿಲ್ಲ ದೊಡ್ಡಾಕಿ. ಏ ಅದಿಯ ಹುಡುಗಿ ಸಣ್ಣಾಕಿ ನೀ ಇನ್ನೂ ಆಗಿಲ್ಲ ದೊಡ್ಡಾಕಿ. ಏ ಹೊರಗ ಬರಬಡ ನನ್ನಾಕಿ, ಏ ಹೊರಗ ಬರಬಡ ಬಳ ಬೆರಕಿ, ಏ ಹೊತ್ತುಕೊಂಡ ಆಗಿಲ್ಲ ದೊಡ್ಡಾಕಿ. ಏ ಅದಿಯ ಹುಡುಗಿ ಸಣ್ಣಾಕಿ ನೀ ಇನ್ನೂ ಆಗಿಲ್ಲ ದೊಡ್ಡಾಕಿ.
ಯಾಕರ್ಲೆ ಹುಡುಗರ ಇಬ್ರು ಸೇರಿ ನಿಂತಿರಲ್ಲ ಯಾಕ?
ನೋಡ್ಗುಂಡಿ, ಮಂಗಳೂರಿಗೆ ಮಣ್ಣು ಹೊರಾಕ್ ನಿಂತ ಹೊಂಟವಿ, ನಿನಗೆ ಹೇಳಿ ಹೋಗ್ಬೇಕಾತಂದ್ ನಿಂತವ್ ನೋಡ.
ಯಾಕ ಊರ್ ಬಿಟ್ಟು ಹೋಗುವಂತ ನಿಮ್ಗೇನ ಒಂದೇ ದೊಡ್ಡ ರೋಗ?
ಈ ಊರಾಗ ಹೊಟ್ಟೆ ತುಂಬದೆ ನನಗ, ಈ ಊರಾಗ ಹೊಟ್ಟೆ ತುಂಬೋದು ನಮಗ.
ಯಾಕ ನಿಂದ ಅಟ್ಟು ದೊಡ್ಡದೈತನ?
ನಮ್ದ ಅಷ್ಟು ಭಾಳ ದೊಡ್ಡದೈತ್ ನಮ್ದ.
ಈ ನೋಡ್ಗುಂಡಿ, ಈ ಊರಾಗ ಮೋಸ ಮಾಡಿ ಕುತ್ತಿ ಕೊಯ್ ಜನ ಭಾಳ ಮಂದಿ ಅದಾರ, ಅದಕ್ಕ ಮುನ್ನೂರಿಗೆ ಹೊಂಟವೆ.
ನಿನಗೆ ಯಾರ ಮೋಸ ಮಾಡಿದ್ರು?
ಮತ್ತ್ಯಾರಂತ ಕೇಳ್ತಿಯಲ್ಲ ಗುಂಡಿ, ಮತ್ತ್ಯಾರಲ್ಲ ನೀನ ಮೋಸ ಮಾಡಿದ್ ನಮಗ.
ನಾನೇನ ಮೋಸ ಮಾಡಿದೆ ನಿನಗ?
ಅಲ್ಲ, ನೀನೇ ಮೋಸ ಮಾಡಿ ಅಂತೀಯಲ್ಲ, ನನಗೆ ನೋಡಿ ಹತ್ತು ಗಂಟೆಗೆ ಬಾ ಅಂತೇಳಿ ನಾಯಿಗತೆ ಕಾಸಾಕತ್ತಿ, ಮತ್ತೇನ್ ಮಾಡ್ಬೇಕಂತ ಮಾಡಿ?
ನನಗ್ ನೋಡಿದ್ರ ಒಂಬತ್ತು ಮೂವತ್ತಕ್ಕೆ ಬಾ ಅಂತೇಳಿ ಇಬ್ಬರಿಗೂ ಜಗಳ ಹಚ್ಚಿ ನೋಡ್ಬೇಕು, ಮೋಜ್ ಮಾಡ್ಬೇಕಂತ ಬನ್ನಿ ಲೇ ಹುಡ್ಗಿ ನೀನ.
ಏ ಹುಡುಗರ, ನಾನು ನಿಮ್ಮಿಬ್ರನ್ನ ಕರ್ಸಿದ್ದು ಜಗಳ ಹಚ್ಚಕಲ್ಲ.
ಮತ್ತೆ ಅದಕ್ಕ
ಮತ್ ಮತ್ತೆ ಅದು ಕರೆಸಿದೆ ನನ್ನ ಹುಡುಗಿ.
ಇವತ್ತ ಕಾರ್ತಿಕ್ ಶನಿವಾರ ಅಲ್ಲ, ಇವತ್ತ ನಂದು ಹ್ಯಾಪಿ ಬರ್ಡೇ ಐತೆ, ಅದಕ್ಕೆ ಕರ್ಸಿ.
ಹಿಂಗ ನಾವು ಬ್ಯಾರೇನ ತಿಳ್ಕೊಂಡಿದ್ವಿ, ಹುಡ್ಗಿ ಅದನ್ನ ಬ್ಯಾರೇನ ತಿಳ್ಕೊಂಡಿದ್ವಿ.
ಓ, ನಾವು ನಾವು ಬ್ಯಾರೆ ತಿಳ್ಕೊಂಡ ಇಬ್ರು ಕೂಡಿ ಕಚ್ಚಾಡಕತ್ತಿದ್ವಿ. ನೀ ಮೊದಲರ ಹೇಳ್ಬೇಕಿಲ್ಲ ಬಂದ, ಈಗ ಹೇಳ್ತೀಯಲ್ಲ ನೀನ.
ಹಾ ತಗೋರಿ, ಪೇಡೆ ತಿನ್ರಿ. ಹಾ ಆಮೇಲೆ ಬರೀ ಕೇಕ್ ಕೊಡ್ತೀನಿ ಒಳಕ.
ಕೊಡ ಕೊಡ ಹಂಗಾರ ಪೇಡೆ ಎಲ್ಲಿ ಬಿಟ್ಟು ಬಂದೇನ, ಪೇಡೆ ತರ್ಬೇಕಿಲ್ವ?
ಆ
ನೋಡ್ಗುಂಡಿ, ಪೇಡೆ ಕೊಟ್ಟ ಮನಸ್ಸು ತಣ್ಣಗೆ ಮಾಡಿದೆ. ನೀನು ಹುಟ್ಟು ಹಬ್ಬ ಸಂತೋಷಕ್ಕ ಇಬ್ರು ರೊಚ್ಚಿಗೆ ಹೇಳುವಂತದ ಹಾಡ ನನ್ನ ಗುಂಡಿ.
ನಾನು ಅದನ್ನ ಅಂತ ನೋಡ, ನಾನು ಅದನ್ನಂತ ನೋಡ್ಲಿ ಗುಂಡಿ, ನಾನು ಅದನ್ನಂತಾನೆ.
ಆ ಓ ಕರಿ ಕಂಬಳಿ ಬುಡಕ
ಹೊತ್ ಮುಗಿತ.
ಕರಿ
ಕರಿಕಂಬಳಿ ಬುಡಕಲಿ ಹಸೆ, ಕರಿಕಂಬಳಿ ಬುಡಕಲಿ ಹಸೆ, ಮಾಡೋಲ ಟೈಮ ಪಾಸು. ಬಡಿ ಬಡಬ ಕೊಡತೇನ ನೀ ಬಾರ ಸೌಕಾಸ. ಏ ಕಲ್ಲಿಗೆ ಮರಳಿ ಸುಳ್ಳ ಯಾಕ ನೀ ಹರಸೆ ನೀ ಲಲಗರಸೆ. ಕರಿಕಂಬಳಿ ಬುಡುಕನಿ ಹಸೆ, ಮಾಡೋಲ ಟೈಮ ಪಾಸು. ಮಲ್ಲಿ ಮಲ್ಲಿ ಬಾರೆಲ್ಲ ಮಾಡಿ ಮಗ್ಗಲಕ್ಕೆ, ಎಂದ ಬರ್ತಿ ಹೇಳನ್ನ ಮನೆಯ ತಾಟಕ್ಕೆ. ನಿಮ್ಮ ಕಲ್ತಿ ಬೇಗರು ಕುಮಾರ ಬರತಾರ, ಬೆಳಗಾವಿ ಬೆಂಡ ಬಾಜಿ ನಮ್ಮ ಮದುವೆಗೆ ಹೇಳೋಣ. ಈ ಹುಡುಗಿ ಕರಿಕಂಬಳಿ ಬುಡುಕಲಿ ಹಸೆ, ಮಾಡೋಲ ಟೈಮ ಪಾಸೆ. ರಥ ಮಾದ ಮಗು ನೀರಾಸೆ, ಎಂದ ಬರ್ತಿ ಏಳನ್ನೇ ಮನೆಯ ತಾಟಕ್ಕೆ.
ವರೆವಾ ನಿನ್ನ ಮಾತು ಎಲ್ಲ ತಲೆಯ ಕೆಡಿಸೈತಿ, ನಡಿಗೆಯ ಹಾಕೋಣ ತಲಕೋಡಿ ಬಂದೈತಿ. ನೀ ಬಿಡು ಚಿಲ್ತಿ ಕರ್ರಿ ಕಂಬಳಿ ಬುಡಕಲಿ ಹಾಸ ಮಾಡೋಲ ಟೈಮ ಪಾಸು. ಕೊಡಬೇಡಪ್ಪ ಕೊಡತೇನ ಲೇ ಬಾರ ಸರ್ಕಾಸ. ಏ ಕಲ್ಲಿ ಏ ಮಳ್ಳಿ ಸೋಡ್ಯಾಕ ಈ ಹರಸು ಲೀಲಲ ತುರಸು. ಲಾ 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 ಲಾ.